ಇನ್ನೇನು ಕೆಲವೇ ಕ್ಷಣಗಳಲ್ಲಿ CM DCM breakfast meeting ಆಗತ್ತೆ. ತಮ್ಮ ನಿಲುವನ್ನ ಸ್ಪಷ್ಟಪಡಿಸಲಿದ್ದಾರೆ cm siddaramaiah. ಅತ್ತ dk shivakumar ಕೂಡ ಅವರ ಅಭಿಪ್ರಾಯವನ್ನ ಮಂಡನೆ ಮಾಡಲಾಗತ್ತೆ. cm dycm ರಾಜಿ ಸಂಧಾನ ಮಾಡಿಕೊಳ್ಳುವಂತ ಸಾಧ್ಯತೆ ಇಲ್ಲವಾದ್ರೆ ತ್ಯಾಗದ ಬಗ್ಗೆ ಇಬ್ಬರ ನಡುವೆ ಮಾತುಕತೆ ಸಾಧ್ಯತೆ. ಇಬ್ಬರ ನಡುವೆ ಯಾವುದೂ ಬಗೆಹರಿಯದೇ ಇದ್ರೆ ಬನ್ನಿ ದೆಹಲಿಗೆ ಹೋಗೋಣ, ದೆಹಲಿಯವರು ಕರೀರಿ ಅನ್ನೋದು ಒಂದು ಮಾತು. ಇವತ್ತು ಸಂಜೆ ಒಳಗೆ ಕರೆಸಿ ವರಿಷ್ಠರು ಸಮಸ್ಯೆಯನ್ನ ಬಗೆಹರಿಸಬಹುದಾದ ಸಾಧ್ಯತೆ ಇದೆ. ನಾಳೆ ಬದಲಾವಣೆ ಚರ್ಚೆಗಳಿಗೆಲ್ಲ ಬ್ರೇಕ್ ಹಾಕಬಹುದಾದ ಸಾಧ್ಯತೆ ಇದೆ. ಕುತೂಹಲಕ್ಕೆ ಕಾರಣವಾಗ್ತಾ ಇದೆ cm dycm ಬ್ರೇಕ್ಫಾಸ್ಟ್ನ ಈ ಮೀಟಿಂಗ್. ಸೊ ಈಗ siddaramaiah ಮಾತಾಡಿದ್ದನ್ನು ಕೂಡ ನೀವು ಕೇಳಿಸ್ಕೊಂಡ್ರಿ. ನಾನು ಅನೇಕ ಬಾರಿ ಹೇಳಿದ್ದೀನಿ, DCM ಅನೇಕ ಬಾರಿ ಹೇಳಿದ್ದಾರೆ, ಹೈಕಮಾಂಡ್ ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ಧ ಅಂತ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಬಹುದಿನಗಳಿಂದ ನಡೀತಾ ಇರುವಂಥ ಒಂದಷ್ಟು ಬೆಳವಣಿಗೆ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್. ಹೈಕಮಾಂಡ್ ಹೇಳಿದೆ ಅನ್ನುವಂಥ ಕಾರಣಕ್ಕೆ ಬೆಲೆ ಕೊಟ್ಟು ಗೌರವ ಕೊಟ್ಟು ಔಪಚಾರಿಕವಾಗಿ ಜಸ್ಟ್ ಒಂದು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ದೆಹಲಿಲೇ ಬಗೆಹರಿಸ್ಕೊಳ್ಳೋಣ ಅಂತ ಬರಬಹುದಾ, ಅಥವಾ ಯಾರು ಯಾರನ್ನು ಮನವೊಲಿಸುವ ಪ್ರಯತ್ನ ಮಾಡ್ಬೋದು? DK ಶಿನೇ siddaramaiah ಮನವೊಲಿಸೋ ಪ್ರಯತ್ನ ಮಾಡ್ತಾರೋ ಅಥವಾ siddaramaiah ಅವ್ರ ನಿಲುವಿಗೆ ಬದ್ಧ ಆಗ್ತಾರೋ? ಯಾವ ಥರ ಮಹತ್ವ ಪಡ್ಕೊಳ್ತಿದೆ, ಯಾವ ಥರ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಶಿವು?
ಮಿತಿ, ಇವತ್ತು ಮುಖ್ಯಮಂತ್ರಿಗಳು DCM dk shivakumar ಅವರನ್ನ ಬ್ರೇಕ್ಫಾಸ್ಟ್ ಗೆ ಕರೆದಿದ್ದಾರೆ. ಅಂದ್ರೆ ಹೈಕಮಾಂಡ್ ಸೂಚನೆಯನ್ನ ನಿನ್ನೆ ಪಾಸ್ ಮಾಡಿತ್ತು, ನೀವಿಬ್ಬರೂ ಕೂಡ ರಾಜ್ಯದಲ್ಲೇ ನಿಮ್ಮ ನಡುವೆ ಇರುವಂತಹ ಗೊಂದಲಗಳನ್ನ ಪರಿಹರಿಸ್ಕೊಳ್ಳಿ, ಒಂದು ವೇಳೆ ಆಗದೇ ಇದ್ರೆ ಅದನ್ನ ಏನು ಎತ್ತ ಅನ್ನುವಂತಹ ಮಾಹಿತಿಗಳನ್ನ ನಮ್ಗೆ ಕೊಡಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಹಾಗಾಗಿ ಇವತ್ತು ನೀವು ನಮ್ಮ ನಿವಾಸಕ್ಕೆ ತಿಂಡಿಗೆ ಬನ್ನಿ ಅಂತೇಳಿ dk shivakumar ಅವ್ರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ dk shivakumar ಅವರು ಕೂಡ cm siddaramaiah ಅಧಿಕೃತ ನಿವಾಸ ಕಾವೇರಿಗೆ ಬರಲಿದ್ದಾರೆ. ಕಾವೇರಿಗೆ ಬಂದ ನಂತರ ಇಬ್ಬರು ಕೂಡ 1-to-1 ಸಭೆಯನ್ನ ನಡೆಸಲಿದ್ದಾರೆ. ಅಂದ್ರೆ ಬೇರೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇಬ್ಬರ ನಡುವೆ ಕೆಲವು ಮಾತುಕತೆಗಳು ನಡೆಯುತ್ತೆ. ಆ ಸಂದರ್ಭದಲ್ಲಿ siddaramaiah ಅವರು ತಮ್ಮ ನಿಲುವನ್ನ ಬಹಳ ಸ್ಪಷ್ಟವಾಗಿ dk shivakumar ಅವರ ಮುಂದೆ ಇಡ್ಲಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಇದರ ನಡುವೆ ತಮ್ಮ ತ್ಯಾಗ ಮತ್ತೆ ಏನು ಮಾತು ಕೊಟ್ಟಿದ್ರಿ ಅದರಂತೆ ನೀವು ನಡ್ಕೊಳ್ಳಿ ಅನ್ನುವಂತ ವಿಚಾರವನ್ನ dk shivakumar ಅವರು ಕೂಡ ಮುಖ್ಯಮಂತ್ರಿಗಳ ಮುಂದೆ ಇಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಹಿಂದೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ siddaramaiah, dk shivakumar ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, DK Suresh ಅವರ ನಡುವೆ 5 ಜನರ ನಡುವೆ ಈ ಒಂದು ಒಪ್ಪಂದ ಆಗಿತ್ತು. 2.5 ವರ್ಷಗಳ ಕಾಲ ಒಪ್ಪಂದ siddaramaiah ಇರ್ತಾರೆ, ಉಳಿದ 2.5 ವರ್ಷಗಳ ಕಾಲ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಒಪ್ಪಂದ ಆಗಿತ್ತು. ನಿಮ್ಗೂ ಕೂಡ ಅದು ಗೊತ್ತಿದೆ. ಆದ್ರೆ ರಾಹುಲ್ ಗಾಂಧಿ ಅವರು ಅಲ್ಲಿ ಇರ್ಲಿಲ್ಲ. ಹಾಗಾಗಿ ಈಗ ನೀವು ಕೊಟ್ಟ ಮಾತು ಕೊಟ್ಟಂತೆ ನೀವು ನಡ್ಕೊಳ್ಬೇಕು ಅನ್ನುವಂತ ವಿಚಾರವನ್ನ ಅವತ್ತೇನಾದ್ರೂ ಆ ರೀತಿಯ ಮಾತುಕತೆ ಆಗಿದ್ದೇ ಆದ್ರೆ dk shivakumar ಪ್ರಸ್ತಾಪ ಮಾಡಲಿದ್ದಾರೆ. ಅದಕ್ಕೆ siddaramaiah ಅವರು ಯಾವ ಉತ್ತರವನ್ನ ಕೊಡ್ತಾರೆ ಗೊತ್ತಿಲ್ಲ. ಈಗಾಗ್ಲೇ siddaramaiah ಅವರು ಕೂಡ ಒಂದು ಕಡೆ ರಾಹುಲ್ ಗಾಂಧಿ ಅವರು ಯಾವ ನಿರ್ಧಾರವನ್ನ ಪ್ರಕಟ ಮಾಡ್ತಾರೆ ಅದಕ್ಕೆ ನಾನು ಬದ್ಧ ಅನ್ನುವಂತ ಮಾತನ್ನ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ರಾಹುಲ್ ಗಾಂಧಿ ಅವರ ಮೇಲೆ ನಿಂತಿದೆ. ಇವತ್ತು ಇಲ್ಲಿ ನಡೆಯುವಂತಹ ಚರ್ಚೆ ಮತ್ತೆ ಇಬ್ಬರ ನಡುವೆ ನಡೆಯುವಂತಹ ಮಾತುಕತೆಗಳೇನು, ಇದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಹೈಕಮಾಂಡ್ ವರೆಗೆ ಇದು ಹೋಗುತ್ತಾ ಅಥವಾ ಇಬ್ಬರು ಇಲ್ಲೇ ಕುಳಿತು ಮಾತುಕತೆಯ ಮೂಲಕ ಬಗೆಹರಿಸಿಕೊಂಡು ಆ ವಿಚಾರವನ್ನ ಹೈಕಮಾಂಡ್ ಗಮನಕ್ಕೆ ತರ್ತಾರ ಅನ್ನುವಂಥದ್ದು ಗಮನಿಸ್ಬೇಕಾಗತ್ತೆ. ಹಾಗಾಗಿ ಇವತ್ತು ಏನು 9 ಗಂಟೆಗೆ dk shivakumar ಬರ್ಲಿದ್ದಾರೆ. ಆಗ ಇದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ. ಇಬ್ಬರ ನಡುವೆ ರಾಜಿ ಆಗತ್ತಾ, ಸಕ್ಸಸ್ ಆಗತ್ತಾ, ಅಥವಾ ಇಬ್ಬರ ನಡುವೆ ಅದೇ ರೀತಿಯಾದಂತಹ ಗೊಂದಲಗಳು ಮುಂದುವರಿಯತ್ತಾ, ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡುತ್ತಾ ಅನ್ನುವಂಥದ್ದು ಇವತ್ತು 10 ಗಂಟೆಯ ಒಳಗೆ ಎಲ್ಲವೂ ಕೂಡ ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಒಂದು ವೇಳೆ ಏನಾದ್ರೂ ಇಬ್ಬರ ನಡುವೆ ಸರಿಯಾದಂತಹ ರಾಜಿ ಸಂಧಾನಗಳು ಆಗದೇ ಇದ್ದಂತಹ ಸಂದರ್ಭದಲ್ಲಿ ವರಿಷ್ಠರು ದೆಹಲಿಗೆ ಬನ್ನಿ ಅಂತೇಳಿ ಇವತ್ತು ಅವರಿಬ್ಬರಿಗೂ ಕೂಡ ಬುಲಾವನ್ನ ಕೊಡ್ತಾರೆ. ಬುಲಾವ್ ಕೊಟ್ಟ ನಂತರ ಇವತ್ತು ದೆಹಲಿಗೆ ಇಬ್ಬರು ನಾಯಕರು ಕೂಡ ತೆರಳಲಿದ್ದಾರೆ. ಯಾಕೆಂದ್ರೆ ಉಳಿದಿರುವಂತದ್ದು ನಾವು ಒಂದೇ ದಿನ ನವೆಂಬರ್ 30ಕ್ಕೆ ಕ್ಲೈಮ್ಯಾಕ್ಸ್ ಅನ್ನುವಂಥದ್ದನ್ನ ಈಗಾಗಲೇ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ಸಂಜೆ ಒಳಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಹಾಗೆ ವೇಣುಗೋಪಾಲ್ ಮತ್ತೆ cm dycm ಅವರ ನಡುವೆ ಚರ್ಚೆಗಳು ನಡೆದು ಒಂದು ಅಂತಿಮ ಹಂತಕ್ಕೆ ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲವೂ ಕೂಡ ಇವತ್ತಿನ cm dycm breakfast meeting ಮೇಲೆ ಅವಲಂಬಿತ ಆಗಿದೆ. ದೆಹಲಿಗೆ ಹೋಗ್ಬೇಕಾ ಅಥವಾ ಇಲ್ಲೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾ ಅನ್ನುವಂಥದ್ದು ಇಬ್ಬರು ಕೂಡ ಇಲ್ಲೇ ಬಗೆಹರಿಸ್ಕೊಂಡ್ರೆ ದೆಹಲಿಗೆ ಹೋಗುವಂತಹ ಅವಕಾಶ ಬರೋದಿಲ್ಲ. ತಮ್ಮ ನಿಲುವನ್ನ ದೆಹಲಿ ನಾಯಕರಿಗೆ ಸ್ಪಷ್ಟವಾಗಿ ತಿಳಿಸಿದ್ರೆ ಸಾಕು, ಅದರಂತೆ ದೆಹಲಿ ನಾಯಕರು ಕೂಡ ಅದಕ್ಕೆ ಓಕೆ ಅಂತೇಳಿ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ಲಿದ್ದಾರೆ. ಇಲ್ಲಿ ಸಮಸ್ಯೆ ಬಗೆಹರಿದಿದ್ರೆ ದೆಹಲಿಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ಏನು ಎತ್ತ ಅನ್ನುವಂಥದ್ದು ಇವತ್ತು 10 ಗಂಟೆಯ ಒಳಗೆ ಒಂದು ಕ್ಲಾರಿಟಿ ಸಿಗುತ್ತೆ.